ಶಿವಭಕ್ತನಾಗಿದ್ದು ನೀನು ನಿರಾಶೆಗೊಂಡು ಕುಳಿತಿದ್ದೀಯಾ? ನಿನಗೆ ಇನ್ನೂ ತಿಳಿಯಲಿಲ್ಲವೇ ನೀನು ಯಾರ ಭಕ್ತನು ಎಂದು? ಯಾರ ಹೆಸರಿನಿಂದ ಈ ಸೃಷ್ಟಿ ಅಲುಗಾಡುತ್ತದೆ? ನೀನು ಅದೇ ಮಹಾದೇವನ ಸಾಧಕ. ನೀನು ಯೋಚಿಸುತ್ತಿದ್ದೀಯಾ ನಿನ್ನ ತೊಂದರೆಗಳು ನಿನ್ನನ್ನು ಮುರಿದು ಬಿಡುತ್ತವೆಂದು. ನೀನು ಆ ರುದ್ರನ ಅಂಶ, ವಿಷ ಕುಡಿದು ಮುಗುಳ್ನಗುತ್ತವನ. ಶಿವಭಕ್ತನಾಗಿರುವುದು ಗೌರವದ ಹಾರವಲ್ಲ, ಇದು ಅಗ್ನಿಯ ಮಾರ್ಗದಲ್ಲಿ ನಡೆಯುವ ಪಯಣ. ಲೋಕ ಯೋಚಿಸುತ್ತದೆ ನೀನು ಸೋತೆಂದು. ಆದರೆ ನಿನಗೆ ಗೊತ್ತೇ, ಮಹಾದೇವ ನಿನ್ನ ಪರೀಕ್ಷೆ ತೆಗೆದುಕೊಳ್ಳುತ್ತಿದ್ದಾನೆ. ನಿನ್ನ ಸಹನೆಯ ಶಕ್ತಿ, ನಿನ್ನ ನಿಷ್ಠೆಯ ಸತ್ಯ ನೋಡುತ್ತಿದ್ದಾನೆ. ನೀನು ನಿನ್ನ ಪರಿಸ್ಥಿತಿಗಳೊಂದಿಗೆ ಹೋರಾಡುತ್ತಿದ್ದೀಯಾ, ಎಲ್ಲವನ್ನು ಸಹಿಸಿ ನಿನ್ನ ಸತ್ಯದ ಮೇಲೆ ನಿಂತಿದ್ದೀಯಾ. ಇದೇ ನಿನ್ನ ದೊಡ್ಡ ತಪಸ್ಸು. ಈಗ ಎದ್ದೇಳು. ನೀನು ಯಾರಿಗೂ ಸಾಬೀತು ಮಾಡಲು ಇಲ್ಲ, ನಿನ್ನನ್ನೇ ಎಚ್ಚರಗೊಳಿಸಿಕೊಳ್ಳಲು ಶಿವಭಕ್ತನಾಗಿದ್ದೀಯಾ. ನಿನ್ನೊಳಗಿನ ಶಿವ ಜಾಗೃತನಾದ ದಿನ ಯಾವ ತೊಂದರೆಯೂ ಉಳಿಯದು, ಯಾವ ಅಡಚಣೆಯೂ ನಿಲ್ಲದು. ಕೇಳಲು ಸಿಗುವುದು ಒಂದೇ ಪ್ರತಿಧ್ವನಿ: ಹೌದು, ಇವನೇ ಆ ಮನುಷ್ಯ, ಪ್ರತಿ ನೋವಿನಲ್ಲೂ ಸತ್ಯದ ಮಾರ್ಗವನ್ನು ಬಿಡದವನು. ಯಾಕೆಂದರೆ ಮಹಾದೇವನು ಯಾವುದೇ ಮೂರ್ತಿಯಲ್ಲ, ಅವನು ನಿನ್ನೊಳಗೆ ಉರಿಯುವ ಜ್ವಾಲೆ, ನಿನ್ನ ಪ್ರತಿ ಸೋಲನ್ನು ವಿಜಯದ ಮೇಲೆ ಬರೆಯಲು ಪ್ರತಿಜ್ಞೆ ಮಾಡಿರುವವನು. ಕಮೆಂಟ್ ಹರ ಹರ ಮಹಾದೇವ. ನಿಮ್ಮ ಹೃದಯದಲ್ಲಿ ಯಾವುದೇ ನೋವು, ಕಷ್ಟ ಅಥವಾ ಸಂಕಟವಿದ್ದರೆ ನನ್ನೊಂದಿಗೆ ಹಂಚಿಕೊಳ್ಳಿ. ನೀವು ಒಂಟಿಯಲ್ಲ, ಶಿವನು ನಿಮ್ಮೊಂದಿಗಿದ್ದಾನೆ ಮತ್ತು ನಾನು ನಿಮ್ಮನ್ನು ಕೇಳಲು ಸಿದ್ಧವಾಗಿದ್ದೇನೆ. ನಿಮ್ಮ ಮಾತುಗಳು ರಹಸ್ಯವಾಗಿಯೇ ಉಳಿಯುತ್ತವೆ. ಹೇಳಿ ಕೇಳೋಣ. ಹರ ಹರ ಮಹಾದೇವ.